ಪೂಜಿತೆ ಜ್ಞಾನದಾತೆ ನಮೋಸ್ತುತೆ. ನಿನ್ನ ಮಡಿಲಿನ ಮಕ್ಕಳಮ್ಮ, ನಿನ್ನ ನಂಬಿದ ಕಂದರಮ್ಮ, ನಿನ್ನ ಮಡಿಲಿನ ಮಕ್ಕಳಮ್ಮ, ನಿನ್ನ ನಂಬಿದ ಕಂದರಮ್ಮ, ನಿನ್ನ ಕರುಣೆಯ ಬೆಳಗಲೆಮ್ಮ, ಬಾಳನ್ನು ಬೆಳಗನಮ್ಮ.
ಧನ್ಯವಾದಗಳು.
ಐತಲ್ಲಿ ನಿನಗೊಂದಿನ ಒಂದಿನ ನಿನಗಾಗೆ ಇಟ್ಕೊಂತಿಲ್ಲ ಒಂದಿನ.
ಇವತ್ತು ಸುಸಂದರ್ಭ, ಈ ಒಂದು ಸುಸಂದರ್ಭಕ್ಕಾಗಿ ಎಲ್ಲರಿಗೂ ಕಾತರ. ಮುಂದೆ ನೀವು ಅವರು ಶಾಲಾ ಸ- ಸ- ನಿಜವಾದ ಸಂಸತ್ತಿನ ಸದಸ್ಯರಾಗ್ತಾರಲ್ಲ ಗೊತ್ತಿಲ್ಲ, ಆದರೆ ಇವತ್ತು ಏನಂತ ಹೇಳಿದ್ರೆ ಆ, ಶಾಲೆಯಲ್ಲಿ ಸಂಸತ್ ಸದಸ್ಯರಾಗಿದ್ದಾರೆ, ಅದನ್ನು ನೀವೇ ಆಯ್ಕೆ ಮಾಡಿದ್ರಿ. ಅಷ್ಟು ಆ, ಎಲ್ಲ ಯಾವ ಯಾವ ರೀತಿ ಚುನಾವಣಾ ಆಯೋಗ ಆ, ಚುನಾವಣೆ ನಡೆಸುತ್ತೋ ಅದೇ ರೀತಿಯಾಗಿ ನಾವು ಚುನಾವಣೆ ನಡೆಸಿದ್ದೀವಿ, ತುಂಬಾ ಪಾರದರ್ಶಕವಾಗಿ. ಹಾಗಾಗಿ ಆ ಒಂದು ಚುನಾವಣೆಯಲ್ಲಿ ಆಯ್ಕೆಯಾಗಿದ್ದಾರೆ. ಹಾಗಾಗಿ ಆಯ್ಕೆಯಾದಂಥ ಎಲ್ಲ ನೂತನ ಸಂಸದರಿಗೆ ಶಾಲಾ ಸಂಸತ್ನ ಪ್ರಧಾನಮಂತ್ರಿ ಸಚಿವ ಮಂಡಲ ಮಂಡಲ ನಿಮ್ಮನ್ನು ಕುರಿತು ಆ, ಸ್ವಾಗತಿಸಿದ್ದಾರೆ ನಮ್ಮ ಶಾಲೆಯ ದೈಹಿಕ ಶಿಕ್ಷಣ ಶಿಕ್ಷಕರಂತ ಮತ್ತು ಯೋಗಿಗಳಾದಂಥ ಶ್ರೀ ಮಲ್ಲಿಕಾರ್ಜುನ್ ಸರ್.
ಮತ್ತು ಅದೇ ಪ್ರಕಾರದ ಮಾದರಿನಲ್ಲಿ ಬಹಳ ವಿಶೇಷವಾಗಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಶಾಲೆಯಲ್ಲಿ ಸಮಾಜ ವಿಜ್ಞಾನ ವಿಭಾಗದ ಶಿಕ್ಷಕರು ಜೊತೆಗೂಡಿ ನಮ್ಮ ಎಲ್ಲ ಶಿಕ್ಷಕ ಬಂಧುಗಳು, ಮುಖ್ಯ ಗುರುಗಳು ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿ ನೆರವೇರಿಸುತ್ತಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂಥ ನಮ್ಮ ಶಾಲೆಯ ಹಿರಿಯ ಶಿಕ್ಷಕರಾದಂತಹ ಶ್ರೀಯುತ ಕಡ್ಲಿ ಗುರುಬಸವರಾಜ್, ಪ್ರಮಾಣವಚನ ಬೋಧಿಸುವಂತಹವರು ಕೂಡ ಆದಂತಹ ಕಡ್ಲಿ ಗುರುಬಸವರಾಜ್ ಸರ್ ಅವರಿಗೆ ಆ, ಈ ವೇದಿಕೆ ಪರವಾಗಿ, ನಿಮ್ಮೆಲ್ಲರ ಪರವಾಗಿ, ವೈಯಕ್ತಿಕವಾಗಿ ಸಮಾಜ ವಿಜ್ಞಾನ ವಿಭಾಗದ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಈ ಒಂದು ಕಾರ್ಯಕ್ರಮಕ್ಕೆ ನಾನು ಕೋರ್ತಾ ಇದ್ದೇನೆ. ಅವರಿಗೆ ಮಕ್ಕಳ
ಪ್ರತಿನಿಧಿಗಳಾಗಿರ್ತಾರೆ. ಈ ಉದಾಹರಣೆಗೆ ನಾವು ಊರಾಗ ಯಾರ್ಯಾರ ನೀರು ಬಂದ್ರೆ ಏನು ಮಾಡ್ತೀವಿ? ಗ್ರಾಮ ಪಂಚಾಯತ್ ಹೇಳ್ತೀವಿ, ಫೋನ್ ಮಾಡಿ, ನಮ್ಮ ಮನೆ ನೀರು ಬರಲ್ಲ ಹಂಗೆ ಹಿಂಗೆ ಅಂತ. ಹಂಗೆ ನಿಮ್ಗೇನಾದರೂ ಆದರೆ ಅವ್ರಿಗೆ ಹೇಳ್ರಿ, ಅವ್ರು ನಮ್ಗೆ ಹೇಳ್ತಾರೆ. ಈಗ ಯಾರೋ ಒಬ್ರು ಒಬ್ಬ ಬಾಳೆಹಣ್ಣಿಂದ ಹೇಳಿದ್ರು, ನನಗೆ ಸರ್ ನನ್ನ ಹುಡುಗರು ಹೇಳ್ತಾರೆ, ಯಾರು ಹೆಚ್ಚಾಗಿ ನೀವು.
ಅದೇ ಹೇಳಿದೆ, ಮುಖ್ಯವಾಗಿ ಅದೇ ಆ, ಶಾಲಾ ಆ, ಶಿಸ್ತು, ಸಮಯ ಜೊತೆ ಸಮವಸ್ತ್ರ ಜೊತೆಗೆ ಗೈರು ಹಾಜರು. Okay, thank you sir, thank you sir.
ಆ, ಶೇಖ್ ಅಹಮದ್ ಸರ್ ಆಂಗ್ಲ ಭಾಷೆ ಪಂಡಿತರು ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ಪರವಾಗಿ, ವೈಯಕ್ತಿಕವಾಗಿ, ಈ ಸಮಾರಂಭದ ಪರವಾಗಿ, ವೇದಿಕೆ ಪರವಾಗಿ ತುಂಬ ಸ್ವಾಗತವನ್ನ ಈ ಕಾರ್ಯಕ್ರಮಕ್ಕೆ ಕೋರ್ತಾ ಇದ್ದೇನೆ. ಹಾಗೆಯೇ ಇನ್ನೋರ್ವ ಶಿಕ್ಷಕರಾದಂತಹ ಸಮಾಜ ವಿಜ್ಞಾನ ಶಿಕ್ಷಕರು, ನಮ್ಮ ಆತ್ಮೀಯ ಸ್ನೇಹಿತರು, ನಮ್ಮ ಜೊತೆಗೆ ಸರ್ಕಾರಿ ಸೇವೆಗೆ ಸೇರಿ ವಿವಿಧ ಹಂತಗಳಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾಗಿ, ಆ, ಈ ಮೊದಲು ಉಪನಾಯಕನಹಳ್ಳಿ ಶಾಲೆಯಲ್ಲಿ ಇದ್ದಂಥದ್ದು ಕೂಡ ನಂತರ ವರ್ಗಾಗಿ ಈ ಶಾಲೆಗೆ ಬಂದ ಮೇಲೆ ವಿವಿಧ ರೀತಿಯಾದಂತಹ ಕಾರ್ಯಕ್ರಮಗಳ ಮೂಲಕ ಸಂಪನ್ಮೂಲ ವ್ಯಕ್ತಿಗಳಾಗಿ ವಿವಿಧ ಒಂದು ತರಬೇತಿಗಳಲ್ಲಿ ಭಾಗವಹಿಸುವುದರ ಮೂಲಕ ಇವತ್ತು ಈ ಶಾಲೆಯಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಪ್ರಮಾಣವಚನ ಬೋಧನೆ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಸಮಾಜ ವಿಜ್ಞಾನ ವಿಭಾಗದ ಮುಖ್ಯಸ್ಥರು ಆದಂತಹ ಶ್ರೀಯುತ ಜಿ ಎಸ್ ಎಂ ಕೊಟ್ರೇಶ್ವರ್ ಅವರಿಗೆ ತಮ್ಮೆಲ್ಲರ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ, ವೇದಿಕೆ ಪರವಾಗಿ, ವೈಯಕ್ತಿಕವಾಗಿ ತುಂಬ ಸ್ವಾಗತವನ್ನು ಈ ಒಂದು ಕಾರ್ಯಕ್ರಮಕ್ಕೆ ನಾನು ಕೋರ್ತಾ ಇದ್ದೇನೆ. ಹಾಗೆಯೇ ನಮ್ಮ ಈ ಒಂದು ಶಾಲೆಯಲ್ಲಿ ಅತಿಥಿ ಶಿಕ್ಷಕರಾದಂತಹ ಶ್ರೀಯುತ ವಿನಾಯಕರವರಿಗೆ, ಹಾಗೆಯೇ ಹಾ ತುಂಬ ಸ್ವಾಗತವನ್ನು ಈ ಒಂದು ಕಾರ್ಯಕ್ರಮಕ್ಕೆ ನಾನು ಕೋರ್ತಾ ಇದ್ದೇನೆ. ನಂತರದಲ್ಲಿ ಜಮೀರ್ ಅವರಿಗೆ, ಹಿಂದಿ ಸಾರಿ ಸಮೀರ್ ಸಮೀರ್ ಅವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ನಾನು ಕೋರ್ತಾ ಇದ್ದೇನೆ. ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ಶಾಲೆಯ ಡಾಟಾ ಎಂಟ್ರಿ ಆಪರೇಟರ್ ಆದಂತಹ ನವೀನ್ ಕುಮಾರ್, ಹಾಗೇನೆ ನಮ್ಮ ಅಟೆಂಡರ್ ಆದಂತಹ ಕರಿಬಸಜ್ಜ, ಹಾಗೇನೆ ಮಲ್ಲಮ್ಮ ಅಟೆಂಡರ್ ಅವರಿಗೂ ಕೂಡ ನಾವು ತುಂಬ ಹೃದಯದ ಕೂಡ ಅವರೆಲ್ಲರಿಗೂ ಒಂದು ಕೊಡಬೇಕು. ಪುಷ್ಪವನ್ನ ಕೊಡೋದ್ರ ಮೂಲಕ ಅವರನ್ನು ಕೂಡ ಕೂಡ ಮೂವರಿಗೆ ಮಲ್ಲಮ್ಮ ಕೊಡು. ಈ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಓಕೆ, ಜೊತೆಗೆ ಬಹಳ ಮುಖ್ಯವಾಗಿ ಆಯ್ತು ಇಲ್ಲಿ ಕೇಳಿ, ಜೊತೆಗೆ ಬಹಳ ಮುಖ್ಯವಾಗಿ ಶಾಲಾ ಸಂಸತ್ತಿಗೆ ಆಯ್ಕೆಗೊಂಡಂತಹ ಪ್ರತಿಯೊಂದು ತರಗತಿಯ ಆಯ್ಕೆಗೊಂಡಂತಹ ವಿದ್ಯಾರ್ಥಿ ಬಳಗಕ್ಕೆ ಅವರೇನಿವತ್ತು ಪ್ರಮಾಣ ವಚನ ಬೋಧನೆ ಪಡ್ಕೊಂಡ ನಂತರ ಮಂತ್ರಿಗಳಾಗಿ ತಮ್ಮ ತಮ್ಮ ಕೆಲಸ ಕಾರ್ಯಗಳನ್ನು ನಿರ್ವಹಿಸಲಿಕ್ಕೆ ಚಾಕಚಕ್ಯತೆಯ ಜವಾಬ್ದಾರಿ ರೆಸ್ಪಾನ್ಸಿಬಿಲಿಟಿಯನ್ನು ತೆಗೆದುಕೊಳ್ತಾರೆ. ಆ ಎಲ್ಲ ನಮ್ಮ ಎಂಟು ಒಂಬತ್ತು ಹತ್ತನೇ ತರಗತಿ ಆಯ್ಕೆಗೊಂಡಂತ ಎಲ್ಲ ಮುದ್ದು ಮಕ್ಕಳಿಗೆ ಈ ಒಂದು ಕಾರ್ಯಕ್ರಮಕ್ಕೆ ನಾನು ತುಂಬ ಹೃದಯದ ಸ್ವಾಗತವನ್ನ, ಪುಷ್ಪವನ್ನ ಬರ್ರಿ, ನೀವು ಬರ್ರಿ ಈಗ ಒಂದು ಬರ್ರಿ, ಎಲ್ಲರೂ ಒಬ್ಬೊಬ್ಬರಿಗೆ ಒಂದೊಂದು ಕೊಟ್ಕೊಂತ ಬರ್ಬೇಕು. ಎದ್ದು ಬರ್ರಿ ನೀವು ಮೂವರು ಬರ್ರಿ, ಬಡ ಬಡ. ಅವರಿಗೂ ಕೂಡ ನಾನು, ಆ ಮುದ್ದು ಮಕ್ಕಳಿಗೆ ಕೂಡ ನಾನು ಆತ್ಮೀಯವಾದಂತಹ ಸ್ವಾಗತವನ್ನ ಈ ಒಂದು ಶಾಲಾ ಸಂಸತ್ ಇದರ ಪ್ರಮಾಣ ವಚನ ಸ್ವೀಕಾರದ ಸಮಾರಂಭಕ್ಕೆ ಸ್ವಾಗತವನ್ನ ನಾನು ಕೋರ್ತಾ ಇದ್ದೇನೆ. ಓಕೆ, ಚಪ್ಪಾಳೆ ತಟ್ಟಬೇಕು. One two three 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 one two three. Very good. ಇದು ಒಂದು ಕಾರ್ಯಕ್ರಮಕ್ಕೆ ಶೋಭೆಯನ್ನು ತರ್ತಕ್ಕಂಥ ವಿಚಾರ. ಒಂಬತ್ತನೇ ತರಗತಿಯ ಎಲ್ಲ ಬಾಲಕ ಬಾಲಕಿಯರು, ಹತ್ತನೇ ತರಗತಿಯ ಎಲ್ಲ ಬಾಲಕ ಬಾಲಕಿಯರು, ಈ ಕಾರ್ಯಕ್ರಮ ಯಶಸ್ಸಾಗಬೇಕಾದ್ರೆ, ಈ ಕಾರ್ಯಕ್ರಮ ಇಲ್ಲಿ ರೂಪರೇಷೆಗೊಳ್ಬೇಕಾದ್ರೆ ನಿಮ್ಮ ಮತ.
ಅಭ್ಯರ್ಥಿಗಳಿಗೆ ನಾವಿವತ್ತು ಪ್ರಮಾಣ ವಚನ ಬೋಧಿಸುವಂತಹ ಒಂದು ಅದ್ಭುತ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದ ವೇದಿಕೆಯ ಮೇಲೆ ಈ ಒಂದು ಪ್ರಮಾಣ ವಚನ ಬೋಧಿಸುವ ಮತ್ತು ಈ ಒಂದು ವೇದಿಕೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ನೆಚ್ಚಿನ ಮುಖ್ಯ ಗುರುಗಳಾಗಿರ್ತಕ್ಕಂಥ ಗುರುಬಸವರಾಜ್ ಸರ್ ಅವರೇ, ಹಾಗೂ ಈ ಒಂದು ಕಾರ್ಯಕ್ರಮದ ರೂವಾರಿ ಅಂತ ಹೇಳಿದ್ರೆ ತಪ್ಪಾಗುವುದು ಸಮಾಜ ವಿಜ್ಞಾನ ಶಿಕ್ಷಕರಾಗಿರ್ತಕ್ಕಂಥ ಕೊಟ್ರೆ ಸರ್ ಅವರೇ, ಮತ್ತೆ ಹಿರಿಯ ಶಿಕ್ಷಕರಾಗಿರ್ತಕ್ಕಂಥ ದಿವಾಕರ್ ಸರ್ ಅವರೇ, ರುದ್ರಸ್ವಾಮಿ ಸರ್ ಅವರೇ, ಮಲ್ಲಿಕಾರ್ಜುನ್ ಸರ್ ಅವರೇ, ಹಾಗೆಯೇ ವಿನಾಯಕ್ ಸರ್ ಅವರೇ, ಆಮೇಲೆ ಸಮೀರ್ ಸರ್ ಅವರೇ, ಅದ್ರ ಜೊತೆಗೆ ನಮ್ಮ ಶಾಲೆಗೆ ಹೊಸದಾಗಿ ಆಗಮಿಸಿರ್ತಕ್ಕಂಥ ಕಂಪ್ಯೂಟರ್ ಕಂಪ್ಯೂಟರೀಕರಣಕ್ಕಾಗಿ ಆಗಮಿಸಿರ್ತಕ್ಕಂಥ ನವೀನ್ ಕುಮಾರ್ ಮತ್ತು ಕರಬಸಪ್ಪ, ವಿಜಯಮ್ಮ, ಮಲ್ಲಮ್ಮ ಮತ್ತು ನನ್ನೆಲ್ಲ ಮುದ್ದಿನ ಮಕ್ಕಳು. ಸೊ ಇದೊಂದು ಅದ್ಭುತವಾಗಿರ್ತಕ್ಕಂಥ ಒಂದು ವಿಶೇಷ ಕಾರ್ಯಕ್ರಮ. ಯಾಕಂತ ಹೇಳಿದ್ರೆ ನಮಗೆ ಹದಿನೆಂಟು ವರ್ಷ ಆದಮೇಲೆ ಓಟ್ ಹಾಕೋದು ಗೊತ್ತಿರಲಿಲ್ಲ ನಿಜವಾಗ್ಲು. ಹದಿನೆಂಟು ವರ್ಷ ಆದ್ಮೇಲೆ ನಿನಗೆ ಓಟ್ ಬಂದೈತೆ ಅಂತೇಳಿ ಕಳಿಸಿದಾಗ ಯಾವ ಓಟು ಎಲ್ಲಿ ಹೆಂಗ ಎಲ್ಲಿ ಒತ್ತಬೇಕು ಅಲ್ಲಿ ಹೋಗಿ ಬರತ್ತೆ ಒಂದು ನಮೂನಿ ಅರ್ಧ ಮೆತ್ತಗಾಗಿದ್ವಿ, ನೀರ್ ನೀರಾಗಿದ್ವಿ ಓಟ್ ಹಾಕಿ ಬರಕ್ಕೆ. ಅಷ್ಟು ಒಂದು ಅನುಭವದ ಕೊರತೆ ಇತ್ತು. ಬಟ್ ಇದು ನೋಡಿದ್ರೆ ಏನಾಗ್ತಿತ್ತಂದ್ರೆ, ಸೊ ಈ ಒಂದು ಕಾರ್ಯಕ್ರಮ ನೋಡಿದ್ರೆ ನಾವು ವಿಧಾನಸೌಧದಲ್ಲಿ ಅದೀವಿ ಅಥವಾ ನಾವು ಲೋಕ ಸಭೆಯಲ್ಲಿ ಅದೀವಿ ಅನ್ನುವಂತ ರೀತಿಯಲ್ಲಿ ಇವತ್ತು ಈ ಕಾರ್ಯಕ್ರಮ ನೋಡಿದ್ರೆ ಆ, ನಮಗೆ ಅದೇ ತರ ಫೀಲ್ ಆಗುತ್ತೆ. ಇಷ್ಟೇ ನೀವು ಮೊನ್ನೆ ಏನು ಓಟ್ ಹಾಕಿದ್ರಿ ಅದೇ ತರನ ಓಟ್. ಯಾರ್ಯಾರು ಅಧಿಕಾರಿಗಳು ಒಳಗೆ ಏನೇನು ಯಾವ ತರ ಕಾರ್ಯನಿರ್ವಹಿಸಿದ್ರು ಅದೇ ತರ ಕಾರ್ಯನಿರ್ವಹಿಸ್ತಾರೆ. ಸೊ ಅಲ್ಲಿ ನಿಮಗೆ ಗುರುತಿನ ಚೀಟಿ ಇರ್ತೈತಿ, ಅಲ್ಲಿ ಮತಯಂತ್ರ ಇರ್ತೈತಿ. ಅಲ್ಲಿ ಆ ಮತಯಂತ್ರದಲ್ಲಿ ನಿಮಗೆ ಸೂಕ್ತವಾದ ಅಭ್ಯರ್ಥಿಗಳನ್ನ ಒತ್ತುವುದರ ಮೂಲಕ ನಮ್ಮ ಮತವನ್ನು ದಾಖಲೀಕರಣ ಮಾಡ್ತಕ್ಕಂಥದ್ದು ಇದು ಒಂದು ಪದ್ಧತಿ. ಈ ಒಂದು ಪದ್ಧತಿಯನ್ನ ತಾವು ಈಗಾಗಲೇ ಕಲ್ತ್ಬಿಟ್ಟಿದ್ದೀರಿ. ಹಾಗೇನೆ ಇವತ್ತು ನಾವು ಎಲ್ತರ್ನ ಮಾಡಲಾಗಿ ಮಾಡ್ಕೋಬೇಕು ಅಂದ್ರೆ ಸೊ ಭ್ರಷ್ಟರನ್ನ ಮಾಡಿ ಮಾಡಲಾಗಿ ಮಾಡ್ಕೋಬಾರ್ದು. ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚುನಾವಣೆ ಅಂತಕ್ಕಂಥದ್ದು ಪ್ರತಿಯೊಬ್ಬ ಪ್ರಜೆಯ ಅಸ್ತ್ರ ಅದು. ಆ ಅಸ್ತ್ರ ಸರಿಯಾದ ರೀತಿಯಲ್ಲಿ ನಾವು ಬಳಸಿದ್ದೇ ಆದ್ರೆ ನಾವು ಸದೃಢ ಸಮಾಜವನ್ನ, ದೇಶವನ್ನ ಕಟ್ಟಬಹುದು. ಆ ದಿಶೆಯಲ್ಲಿ ನಿಮಗೆ ಇದು ಪೂರ್ವ ಪೀಠಿಕೆಯ ಚುನಾವಣೆ ಅಂತ ನಾನು ಭಾವಿಸ್ತೇನೆ. ಸೊ ಆ ಒಂದು ನಿಟ್ಟಿನಲ್ಲಿ ಆ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು, ಇಂದಿನ ಮಕ್ಕಳೇ ಭವಿಷ್ಯದ ನಾಳಿನ ಆ, ಹಿರಿಯರು, ಅವರೇ ದೇಶವನ್ನ ಆಳುವಂಥದ್ದು. ಸೊ ಹಾಗಾಗಿ ತಮ್ಮ ಒಂದು ಆ ವಿಚಾರ, ತಮ್ಮ ಒಂದು ಜ್ಞಾನ ಹೆಚ್ಚಿಸಿಕೊಳ್ಳುವಂತ ನಿಟ್ಟಿನಲ್ಲಿ ತಾವುಗಳೆಲ್ಲ ಸದೃಢರಾಗಿ ಬೆಳಿಬೇಕು. ಸೊ ಮುಂದೆ ಒಂದು ಭವ್ಯ ಭಾರತವನ್ನ ಕಟ್ಟುವ ದಿಶೆಯಲ್ಲಿ ತಾವು ಈಗಲೇ ಸ್ವಲ್ಪ ಬದಲಾವಣೆಯ ಹಾದಿಯತ್ತ ಆ, ನೀವು ಹೆಜ್ಜೆಯನ್ನ ಹಾಕ್ಬೇಕಾಗುತ್ತೆ. ಯಾಕಂದ್ರೆ ಯಾರೋ ಮಾಡಲ್ನ ಇಟ್ಕೊಂಡಿರ್ತೀವಿ ನಾವು, ಯಾರನ್ನೂ ಮಾಡಲಾಗಿ ಇಟ್ಕೊಂಡಿರ್ತೀವಿ, ಯಾರನ್ನೂ ಹೀರೋ ಆಗಿ ಇಟ್ಕೊಂಡಿರ್ತೀವಿ. ನಾವು ಯಾವಾಗ್ಲೂ ಮಾಡಲಾಗಿ ಎಂತ ಇಟ್ಕೋಬೇಕಂದ್ರೆ ನಮ್ಮ ತಂದೆ ತಾಯಿಯನ್ನ ಇಟ್ಕೋಬೇಕು, ನಮ್ಮ ಗುರುಗಳನ್ನ ಮಾಡಲಾಗಿ ಇಟ್ಕೋಬೇಕು, ನಮ್ಮ ರಾಷ್ಟ್ರದ ನಾಯಕರನ್ನ ಮಾಡಲಾಗಿ ಇಟ್ಕೋಬೇಕು, ನಮ್ಮ ರಾಷ್ಟ್ರದ ಅತ್ಯಂತ ತತ್ವಜ್ಞಾನಿಗಳನ್ನ, ವೇದ ಪುರಾಣಗಳಲ್ಲಿ ಒಂದು ದಾರ್ಶನಿಕತ್ವ ಪಡೆದಿರ್ತಕ್ಕಂಥ ಮಹಾ ಮೇಧಾವಿಗಳನ್ನ ನಾವು ಆದರ್ಶವಾಗಿ ಇಟ್ಕೋಬೇಕು. ನಾವು ಇವತ್ತು ಯಾವ ಒಂದು ಸಮಾಜದಲ್ಲಿ ಹೊಂಟಿದೀವಿ ಅಂದ್ರೆ, ಇವತ್ತು ನಾವು ಹೊಂಟಿರ್ತಕ್ಕಂಥ ಸಮಾಜದ ಒಂದು ವ್ಯವಸ್ಥೆ ಕಲುಷಿತವಾಗಿರ್ತಕ್ಕಂಥ ವಾತಾವರಣ, ನಾವು ಆದರ್ಶ ಯಾರ್ಯಾರಿಗೆ ಇಟ್ಕೊಳಕತ್ತೀವಿ ಅಂತ ನೋಡಿದ್ರೆ ಮುಂದೆ ನಮ್ಮ ದೇಶ ಯಾವ ದಿಕ್ಕಿನಲ್ಲಿ ಸಾಕ್ತೈತಿ ಅಂತಕ್ಕಂಥದ್ದ ಬಹಳಷ್ಟು ಬಹಳ ತಬ್ಬಿಬ್ಬಾಗಬೇಕಾಗುತ್ತೆ ನಾವು ಆ ವಿಚಾರವನ್ನು ನೋಡಿದಾಗ. ಅದರ ಒಂದು ಬದಲಾವಣೆ ನಮ್ಮ ಸ್ವಾಗಿ ಶಾಲೆಯ ಮಕ್ಕಳಿಂದ ಜಾಗೃತರಾಗಬೇಕು. ಆ ಒಂದು ಜಾಗೃತರಾದಂತ ಒಂದು ಕಾರ್ಯಕ್ರಮ ನಿಮ್ಮಿಂದನ ಸ್ಟಾರ್ಟ್ ಆದ್ರೆ ಇವತ್ತು ಇಂಥ ಒಂದು ಕಾರ್ಯಕ್ರಮ ಮಾಡಿದ್ದಕ್ಕೆ ಸಾರ್ಥಕ ಆಕೈತಿ. ಇಷ್ಟೆಲ್ಲ ಒಂದು ಟೈಮ್ ಅನ್ನ ಸ್ಪೆಂಡ್ ಮಾಡಿದ್ವಿ ನಾವು ಇವತ್ತು. ಸುಮಾರು ಕೊಟ್ಟೆಚಾರು ಒಂದು ಹದಿನೈದು ಇಪ್ಪತ್ತು ದಿನಗಳಿಂದನ ಆ ಕಾರ್ಯಕ್ರಮಕ್ಕೆ ಪೀಠಿಕೆಯನ್ನು ಹಾಕ್ತಾ ಇದ್ದಾರೆ. ಟೈಮ್ ಸಿಗ್ಲಿಲ್ಲ, ಇವತ್ತು ಸಿಕ್ಕಿದೆ ಟೈಮ್. ಅದಕ್ಕಿಂತ ಮುಂಚಿತವಾಗಿ ಚುನಾವಣೆಯನ್ನು ನಡೆಸುವಂತ ಸಂದರ್ಭದಲ್ಲಿ ನಾವು ಬೈಲೆಟ್ ಪೇಪರ್ ಅನ್ನ ಯಾವ ತರ ಮಾಡಬೇಕು, ಅದಕ್ಕೆ ಒಂದು ನಾಲ್ಕಾರು ದಿನ ಅವರು ಬಹಳಷ್ಟು ಪ್ಲಾನ್ ಮಾಡ್ಕೊಂಡು ಬಹಳ ಶಿಸ್ತುಬದ್ಧವಾಗಿ ಆ ಒಂದು ಕಾರ್ಯಕ್ರಮವನ್ನ ನಡೆಸಿ ಇಷ್ಟು ಸಮಯವನ್ನ ನಾವು ವ್ಯರ್ಥ ಮಾಡಿದೀವಿ ಅಂದ್ರೆ ಇದರಿಂದ ಏನಾದ್ರೂ ಒಂದು ಔಟ್ಪುಟ್ ತಗೊಂಡ್ರೆ ಮಾತ್ರ ಇಂಥ ಒಂದು ಕಾರ್ಯಕ್ರಮಕ್ಕೆ ಅರ್ಥ ಬರ್ತೈತಿ ಅಂತ ಹೇಳಿ ಇವತ್ತು ವೇದಿಕೆಯ ಮೇಲೆ ಆಸೀನರಾಗಿ ಇವತ್ತು ನಿಮ್ಮಿಂದ ಗೆದ್ದಿರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳು ಒಳ್ಳೆಯ ಕೆಲಸ ಕಾರ್ಯಗಳನ್ನ ಮಾಡಲಿ. ಅವ್ರು ಕೇವಲ ಪ್ರಮಾಣ ವಚನ ಸ್ವೀಕರಿಸೋದು ಮಾತ್ರ ಅಲ್ಲ, ನಾವೇನು ಹೇಳಿದ್ವಿ ಶಾಲಾ ಬಿಟ್ಟ ಮಕ್ಕಳ ಬಗ್ಗೆ ಆಗ್ಲಿ ಅಥವಾ ಶಾಲಾ ಪರಿಸರದ ಬಗ್ಗೆ ಆಗ್ಲಿ ಅಥವಾ ಶಾಲೆಯ ಒಳಿತಿಗಾಗಿ ನಾವು ನಮ್ಮದೇ ಆಗಿರ್ತಕ್ಕಂಥ ಕೆಲವೊಂದು ಟೈಮ್ ಅನ್ನ ಸ್ಪೆಂಡ್ ಮಾಡುವಂತ ದಿಶೆಯಲ್ಲಿ ಅವರಿಗೆ ದೇವರು ಒಳ್ಳೆ ಸದ್ಬುದ್ಧಿ ಕೊಡ್ಲಿ, ಅವರೆಲ್ಲರ ಕೆಲಸದಲ್ಲಿ ಆ ಒಳ್ಳೆಯ ಯಶಸ್ಸನ್ನು ಕಾಣ್ಲಿ ಅಂತೇಳಿ ಆಶಿಸ್ತಾ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಸಹೋದ್ಯೋಗಿ ಬಂಧುಗಳು ಬಹಳಷ್ಟು ಶ್ರಮಿಸಿದ್ದಾರೆ. ಅದರ ಜೊತೆಗೆ ನಮ್ಮ ದ್ವಿತೀಯ ದರ್ಜೆ ಸಹಾಯಕರಿರ್ಬೋದು ಅಥವಾ ಏನು ನಮ್ಮ ಟೀಚಿಂಗ್ ನಾನ್ ಟೀಚಿಂಗ್ ಸ್ಟಾಫ್ ನ ಪ್ರತಿಯೊಬ್ಬರು ಕೂಡ ಬಹಳಷ್ಟು ಶ್ರಮ ಪಟ್ಟಿದ್ದಾರೆ. ಅವರಿಗೂ ನಾನು ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ತಾವುಗಳೆಲ್ಲರೂ ಕೂಡ ಒಳ್ಳೆಯ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿದ್ದಕ್ಕಾಗಿ ತಮಗೂ ಕೂಡ ಅಭಿನಂದನೆಗಳು. ಮುಂದೆ ದೇಶದಲ್ಲಿ ಈಗ ಇದು ಶಾಂಪಲ್ ನೀವು ಆಯ್ಕೆ ಮಾಡಿಕೊಂಡಿರೋದು, ಆ ಮುಂದೆ ಭವಿಷ್ಯದಲ್ಲಿ ತಾವೆಲ್ಲರೂ ದೊಡ್ಡರಾಗಿ ಉತ್ತಮ ಒಂದು ಒಂದು ಪ್ರಜೆಯಾಗಿ ಉತ್ತಮ ನಾಯಕನನ್ನ ಆರಿಸ್ತೀರಿ, ನಮ್ಮ ಶಾಲೆ ಈ ದಿಕ್ಕಿನಲ್ಲಿ ಒಳ್ಳೆಯ ಹೆಸರು ಗಳಿಸ್ತೀರಿ ಅಂತೇಳಿ ಹೇಳ್ತಾ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರನ್ನು ವಂದಿಸಿ ನನ್ನ ಮಾತುಗಳಿಗೆ ವಿರಾಮ ಹೇಳ್ತಾ ನಮಸ್ಕಾರ.
ಸರ್, ಬಹಳ ಈ ದಿನದ ಕಾರ್ಯಕ್ರಮದ ಅರ್ಥಗರ್ಭಿತವಾಗಿರ್ತಕ್ಕಂಥ ಮಾಹಿತಿಯನ್ನು ಒದಗಿಸಿದ್ರಿ. ಹಾಗಾಗಿ ಇನ್ನು ಕೆಲವೇ ಒಂದೇ ಮಾತಿನಲ್ಲಿ ನಾನು ಹೇಳಿ ಒಂದು ಕಾರ್ಯಕ್ರಮವನ್ನು ವಂದನಾರ್ಪಣೆಗೆ ಮುಕ್ತಾಯಗೊಳಿಸ್ತೀನಿ. ಈಗ ಏನಪ್ಪ ಬಹಳ ಮುಖ್ಯವಾಗಿರ್ತಕ್ಕಂಥ ಕೆಲಸ ಅಂದರೆ, ಎಲ್ಲ ಮಕ್ಕಳು ಕೂಡ ಹೇಳಿದರು, ಶಾಲೆಯಲ್ಲಿರ್ತಕ್ಕಂಥ ಸ್ವಚ್ಛತೆ ಆಗ್ಬೋದು, ಪರಿಸರ ಸಂರಕ್ಷಣೆ ಆಗ್ಬೋದು, ಮಕ್ಕಳು ಶಾಲೆಗೆ ಗೈರು ಆಗದಂತೆ ನಾವೆಲ್ಲ ಜವಾಬ್ದಾರಿ ವಹಿಸ್ತೀವಿ ಅಂತ. ನೀವೇನೀಗ ಹೇಳ್ತಾ ಹೋದ್ರಿ, ನೀವು ನಿಮ್ಮ ತರಗತಿಯಲ್ಲಿ ಇದ್ದೀರಿ. ಇನ್ನು ಮುಂದಿನ ಹಂತದಲ್ಲಿ ಶಾಲಾ ತರಗತಿಗಳಲ್ಲಿ ಇವರೇ ಲೀಡರ್ ಇರ್ತಾರೆ, ಆಯ್ಕೆಗೊಂಡಂತವ್ರೆ. ಅವ್ರ ಸರ್ ಏನ್ ಹೇಳ್ತಾರೆ ಆ ಪ್ರಕಾರದಲ್ಲಿ ಅದನ್ನು ಚಾಚು ತಪ್ಪದೆ ಎಲ್ಲ ಕೂಡ ಅವ್ರಿಗೆ ಗೈರಾಜರಾದಂಥ ಮಾಹಿತಿ ಒದಗಿಸಬೇಕು. ಅವ್ರಿಗೆ ಗೈರಾಜದಂಥವ್ರಿಗೆ ಕಡ್ಡಾಯವಾಗಿ ಶಾಲೆ ತಪ್ಪಿಸಿದ್ರೆ ನೀವೇ ಮಾಹಿತಿ ಮುಟ್ಟಿಸಿ ಶಾಲೆಗೆ ಬರ್ಲಿಕ್ಕೆ ಹೇಳಿ. ಅದ್ರ ಜೊತೆಗೆ ಮುಖ್ಯವಾಗಿ ಏನಪ್ಪಾ ಅಂತ ಹೇಳಿದ್ರೆ, ನೀವು ಶಾಲೆಯಲ್ಲಿ ಏನು ನಾವು ರಾಷ್ಟ್ರೀಯ ಹಬ್ಬಗಳಾಗ್ಬೋದು, ಏನೇ ಕಾರ್ಯಕ್ರಮ ಹಮ್ಮಿಕೊಂಡಾಗ ಅದರ ಸಾಂಸ್ಕೃತಿಕ ರೂಪರೇಷೆ ಹೇಗಿರಬೇಕು ಸಾಂಸ್ಕೃತಿಕ ಸಚಿವ ನೋಡ್ಕೊಳ್ತಾನೆ.
ಮತ್ತೆ ಕ್ರೀಡೆಗಳು ನಡೆಯುವಾಗ ಕ್ರೀಡಾ ಸಚಿವ ನೋಡ್ಕೊಳ್ತಾನೆ. ಅಲ್ಲಿ ಊಟ ನಡೆಯುವಾಗ ಬಿಸಿ ಊಟದ ಒಂದು ಇದನ್ನ ಯಾವ ರೀತಿ ಇನ್ನೂ ಶಿಸ್ತುಬದ್ಧವಾಗಿ ಎಲ್ಲರನ್ನೂ ಸರಿತಿ ಸಾಲಿ ನಿಲ್ಲಿಸ್ಕೊಂಡು ನಾವೆಲ್ಲ ಮಾಡ್ತಾ ಇದ್ದೀವಿ. ನಿಮ್ಮ ಯಾಕಂದ್ರೆ ಮಕ್ಕಳು ನಾವೇ ಜಾಣರಂತ ಅಲ್ಲ, ಇಲ್ಲಿ ನಮ್ಮ ಶಿಕ್ಷಕರಿಗಿಂತ ಮಕ್ಕಳು ಕೂಡ ಜಾಣರಿರ್ತಾರೆ. ನಾನು ನೋಡಿದಂಗೆ ಅನೇಕ ಜನ ವಿದ್ಯಾರ್ಥಿಗಳು ಕೂಡ ನನಗೆ ಬಂದು ಒಂದು ಲೀಸ್ಟ್ ಕೊಟ್ಟು, ಸರ್ ಈಗ ಮಾಡೋಣ ಈಗ ಮಾಡೋಣ ಅಂತಕ್ಕಂಥದ್ದು ಈ ಮೊದಲು ಎಲ್ಲ ಹೇಳಿದ್ರು. ಅವರಲ್ಲಿ ವೈಯಕ್ತಿಕ ಸ್ವಚ್ಛತೆ ಆಗ್ಬೋದು. ನಾನು ಹೇಳ್ತೀನಿ ನೆಕ್ಸ್ಟ್ ಸ್ವಚ್ಛತೆ ಇವ್ರಿಗೆ ಡೈಲಿ ಲೈನ್ ಫಾರ್ಮೇಶನ್ ಇಟ್ಕೊಂಡಾಗ ನೀವುಗಳೆಲ್ಲ ಅವ್ರನ್ನ ವೈಯಕ್ತಿಕ ಸ್ವಚ್ಛತೆ ಬಗ್ಗೆ ಗಮನ ಹರಿಸ್ತಕ್ಕಂಥದ್ದು. ಹಿಂಗೆ ಎಲ್ಲರೂ ಕೈ ಸೇರಿ ಮಾಡಿದಾಗ ಏನಾಗುತ್ತೆ, ಶಾಲೆಯ ಪರಿಸರ ಉತ್ತಮಗೊಳ್ತದೆ. ನಾವು ಮ- ಎಲ್ಲರೂ ಕೂಡ ಜಾಗೃತರಾಗ್ತೀವಿ, ನಾವೆಲ್ಲರೂ ಕೂಡ ಒಳ್ಳೆ ಒಳ್ಳೆಯದನ್ನ ಕಲಿತಾ ಹೋಗ್ತೀವಿ. ಒಂದು ಕೈಯಿಂದ ಚಪ್ಪಳೆ ಉಂಟಾಗಲ್ಲ, ಎರಡು ಕೈಗಳು ಚಪ್ಪಳೆ ತಟ್ಟಬೇಕು. ಶಿಕ್ಷಕರು ಪಾಠ ಮಾಡ್ತಾರೆ, ಶಿಕ್ಷಕರು ಅವರದೇ ಆದಂತ ಕೆಲಸದಲ್ಲಿ ಬ್ಯೂಸಿ ಇರ್ತಾರೆ. ಈ ಸಂಸತ್ ಚುನಾವಣೆಯಲ್ಲಿ ಗೆದ್ದಂತ ಎಲ್ಲಾ ಲೀಡರ್ಸ್ಗಳು ಎಲ್ಲದನ್ನೂ ಕೂಡ ಜವಾಬ್ದಾರಿ ತಗೊಂಡು ಆ ಮಂತ್ರಿ ಮಂಡಲದಲ್ಲಿರ್ತಕ್ಕಂಥ ಪ್ರಧಾನಮಂತ್ರಿ ನೀವು ನೀವೇ ಸಭೆ ಸೇರ್ಬೇಕು, ಅದಕ್ಕೆ ಮುಖ್ಯ ಗುರುಗಳನ್ನ ಸಲಹೆ ತಗೊಳ್ಬೇಕು. ನೀವೆಲ್ಲ ಹಿಂಗ್ ಮಾಡ್ತಾ ಮಾಡ್ತಾ ಹೋದಂಗೆಲ್ಲ ಏನಾಗುತ್ತೆ, ಒಂದು ಮಾದರಿ ಸಂಸತ್ತು ಅನ್ನುವಂಥದ್ದು ಈ ನಮ್ಮ ಪಟೇಲ್ ಸಿದ್ದಮಲ್ಲಪ್ಪ ಸರ್ಕಾರಿ ಪ್ರೌಢಶಾಲೆಯಲ್ಲಿ ತನ್ನ ಕೆಲಸವನ್ನು ನಿರ್ವಹಿಸ್ತದೆ. ಏನೇ ಕೆಲಸಗಳು ರಾಷ್ಟ್ರೀಯ ಹಬ್ಬಗಳಲ್ಲಿ ಏನೇ ಆಯೋಜನೆ ಮಾಡೋದಾಗ್ಲಿ, ನೀವು ಸಭೆ ಸೇರಿ ಸರ್ ಹಿಂಗ್ ಮಾಡೋಣ ಹಿಂಗ್ ಮಾಡೋಣ ಅಂತೇಳಿ ಶಿಕ್ಷಕರ ಜೊತೆ ಸೇರಿ ಆ ಒಂದು ಕಾರ್ಯಕ್ರಮಕ್ಕೆ ಎಸ್ ಡಿ ಎಂ ಸರ್ ಬರ್ತಾರೆ, ಊರನ್ನವ್ರು ಬರ್ತಾರೆ, ಅದು ಮಾಡಲಾಗಿರ್ಬೇಕು. ಅದಕ್ಕೆ ನೀವೆಲ್ಲರ ಸಹಕಾರ ಬಹಳ ಮುಖ್ಯ ಆಗಿರ್ತದೆ. ಅದು ಮೊದಲೇನಪ್ಪ ನಾನು ಹೇಳೋದಂದ್ರೆ, ಇವರೆಲ್ಲರೂ ಹೇಳಿದಂತ ಮಾತನ್ನ ನೀವು ಕೇಳಬೇಕು. ಅಂದಾಗ ಅದಕ್ಕೊಂದು ಅರ್ಥ ಬರ್ತದೆ. ಏ ಏನ್ ಬಿಡಲೆ, ನಾನೇ ನಿನಗೆ ಊಟ ಕೆಲಸ ಬಿಡಲೆ, ಹಂಗ್ ಬಿಡಲೆ, ಹಿಂಗ್ ಬಿಡಲೆ ಅನ್ಬಾರ್ದು. ಇಲ್ಲಿ ಅದಕ್ಕೆ ಒಂದು ಮರ್ಯಾದೆ ಇದೆ. ಅದನ್ನ ನೀವು ಚಾಚು ತಪ್ಪದೆ ಪಾಲಿಸಿದಾಗ ಅವ್ರಿಗೆ ಒಂದು ಗೌರವ ಸಿಗ್ತದೆ, ನಿಮಗೆ ಒಂದು ಗೌರವ ಸಿಗ್ತದೆ. ಆ ದಿಸೆಯಲ್ಲಿ ಎಲ್ಲರೂ ಕೂಡ ಸೇರಿ ಈ ಒಂದು ಶಾಲೆಯನ್ನ ಇಡೀ ತಾಲೂಕಿನಲ್ಲೇ ಮಾದರಿ ಶಾಲೆಯನ್ನಾಗಿ, ಮಾದರಿ ಶಾಲಾ ಸಂಸತ್ತು ಆಗಿ ನಾವು ಮಾರ್ಪಾಡು ಮಾಡಲಿಕ್ಕೆ ಪ್ರಯತ್ನ ಪಡೋಣ ಅಂತಕ್ಕಂಥ ಮಾತಿನೊಂದಿಗೆ ಇಲ್ಲಿಯವರೆಗೆ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಈ ಒಂದು ಕಾರ್ಯಕ್ರಮವನ್ನ ಸಾಂಗೋಪಾಂಗವಾಗಿ ನೆ- ನೆರವೇರಿಸಿಕೊಟ್ಟಂತಹ ನಮ್ಮೆಲ್ಲ ಶಿಕ್ಷಕ ಬಂಧುಗಳಿಗೆ ಇದು ಮ- ಅಭಿನಂದಿಸ್ತೀನಿ. ಜೊತೆಗೆ ನಮ್ಮ ಕೊಟ್ರೇಶ್ ಸರ್ ಕೂಡ ಇನ್ನೊಂದಿಷ್ಟು ನಿಮಗೆ ಸಲಹೆಗಳನ್ನ ಕೊಡ್ತಾರೆ, ಅವರು ಕೂಡ ಮಾಹಿತಿ ಒದಗಿಸಬೇಕಂತ ಕೇಳ್ಕೊಳ್ತೀನಿ.
Thank you sir, thank you. ಏನಿಲ್ಲ, ಇನ್ನೇನು ಇವತ್ತಿನ ದಿನದಲ್ಲಿ ಬೆಳಗಿನ ಹದಿನೈದು ತಾರೀಕು, ಇನ್ನೊಂದು ವಾರ ಉಳಿತು. ಯಾವುದು? ಎಸ್, ಆಗಸ್ಟ್ ಹದಿನೈದು ಸ್ವಾತಂತ್ರ್ಯ ದಿನಾಚರಣೆ. ಈಗಾಗಲೇ ತಯಾರಿ ಶುರುವಾಗಿದೆ. ಹಾಗಾಗಿ ನನ್ನ ಕ್ಲಾಸಲ್ಲೆಲ್ಲ ಹೇಳಿದ್ದೀನಿ ಆಲ್ರೆಡಿ, ಏನಂತ ಹೇಳಿದ್ರೆ ಭಾಷಣ ಕಲೀರಿ, ಮತ್ತೆ ಯಾರು ಡ್ಯಾನ್ಸ್ ಗ್ರೂಪ್ ಇರೋ ಡ್ಯಾನ್ಸ್ ಮಾಡ್ತಾ ಇದ್ದೀರಿ. ನೀವು ವಾಲಂಟಿಯರ್ ಮೂರು ಗಂಟೆ ಆದ ತಕ್ಷಣ, ಮೂರು ಮೂರು ಇಪ್ಪತ್ತಾದ ತಕ್ಷಣ ಬಂದು ನೀವು ಪ್ರಾಕ್ಟೀಸನ್ನು ಮಾಡಿ. ನಾವು ಪದೇ ಪದೇ ಹೇಳಲ್ಲ, ಯಾಕಂತ ಹೇಳಿದ್ರೆ ಸಮಯ ಇಲ್ಲ. ಹುಡುಗರು ನೀವು ಸೋಮವಾರ ಅಷ್ಟೊತ್ತಿಗೆ ರೆಡಿ ಇರಿ. ಭಾಷಣ ಯಾರು ಚೆನ್ನಾಗಿ ಮಾಡ್ತಾರೆ ಅವರೆಲ್ಲ ಲಿಸ್ಟ್ ಮಾಡಿ ಅವತ್ತು ಆಗಸ್ಟ್ ಹದಿನೈದು ಮಾಡಿಸುತ್ತೆ. ಓಕೆನಾ? ಹೇಳಿದ ಅರ್ಥ ಆಯ್ತಾ? ಎಸ್.
ಶಾಲಾ ನಮ್ಮ ನನ್ನ ಮತದಾರ ಸಾಕ್ಷರತಾ ಕ್ಲಬ್ ಅಡಿಯಲ್ಲಿ ಶಾಲಾ ಸಂಸತ್ತಿನ ಪ್ರಮಾಣವಚನ ಕಾರ್ಯಕ್ರಮವನ್ನು ಇಷ್ಟು ಅದ್ಧೂರಿಯಾಗಿ, ಇಷ್ಟು ಅಚ್ಚುಕಟ್ಟಾಗಿ, ಹಾಗೆಯೇ ಒಂದು ಅರ್ಥಗರ್ಭಿತವಾಗಿ ನಡೀಲಿಕ್ಕೆ ಕಾರಣೀಕರ್ತರಾದಂತಹ ಮುಖ್ಯ ಗುರುಗಳು, ಹಾಗೆಯೇ ಎಲ್ಲ ಶಿಕ್ಷಕರು, ಜೊತೆಗೆ ಸಿಬ್ಬಂದಿ ವರ್ಗ ಮತ್ತು ವಿದ್ಯಾರ್ಥಿಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ನನ್ನ ಕಡೆಯಿಂದ ಧನ್ಯವಾದಗಳು. ಹೇಳಿದಾಗೆ ಇನ್ನೂ ಆ್ಯಕ್ಟಿವ್ ಆಗಿ ಅವ್ರು ಕೆಲಸ ಮಾಡ್ತಾರೆ. ಆ, ಜೊತೆಗೆ ಎಲ್ಲರೂ ನಾಯಕರೇ, ನೀವೆಲ್ಲ ಯಾರು ನೀವೇನು ಗೆದ್ದಿಲ್ಲ ಅಂತ ಫೀಲ್ ಆಗಬೇಡಿ, ಎಲ್ಲರೂ ನಾಯಕರೇ. ಹಾಗಾಗಿ ಆ ನೀವೇ ಆರಿಸಿದಂಥವ್ರವರು. ಹಾಗಾಗಿ ಅವರ ಹೇಳಿದ ಮಾತನ್ನ ನೀವು ಕೇಳಿ ಒಟ್ಟು ನಮ್ಮ ಶಾಲೆ, ನಮ್ಮ ಪರಿಸರ ಆ, ಒಂದು ಉತ್ತಮ ಶಾಲೆಯನ್ನಾಗಿ ಮಾಡುವಲ್ಲಿ ಎಲ್ಲರ ಶ್ರಮ, ಎಲ್ಲರ ಪಾತ್ರ ಮುಖ್ಯ.
ಫೋಟೋ ತೆಗ್ದಿ. ಕರೆಕ್ಟ್ ಇಡ್ಬೇಕು. ಎಲ್ಲಿ ತೆಗಿತಿ ಮಗನೇ? ಅಡ್ಡ ತೆಗಿತೀಯ? ಹಿಂಗಿರ್ಬೇಕು, ತೆಗಿ.
ಹಾಗಾಗಿ ಎಲ್ಲ.